ಆಯ್ತಪ್ಪ. ದಿನಾಂಕ 8 ಆಗಸ್ಟ್ ರಂದು ಸಂಜೆ 6 ಗಂಟೆ ಸುಮಾರಿಗೆ Vijayapura ನಗರದ ಪಾಲಿಟೆಕ್ನಿಕ್ ಹಾಸ್ಟೆಲ್ ಹತ್ತಿರ ಒಂದು hit and run case report ಆಗಿರುತ್ತದೆ. ಅದರಲ್ಲಿ ಒಬ್ಬರು ವಕೀಲರು ರವಿ ಮೇಲಿನಕೇರಿ ಅನ್ನೋರು ತಮ್ಮ ಸ್ಕೂಟಿಯಲ್ಲಿ ಹೋಗ್ತಿರುವಾಗ ಹಿಂದೆಯಿಂದ ಬಂದು ಒಂದು ಇನೋವಾ ಗಾಡಿ ಅದನ್ನು ಆ ಗಾಡಿಗೆ ಗುದ್ದಿ ಈ ಆಕ್ಸಿಡೆಂಟ್ ನಡೆಸಿರುತ್ತದೆ. ಮತ್ತೆ ಅದು ಆಕ್ಸಿಡೆಂಟ್ ಆದ ನಂತರ ರವಿ ಅವರು ಆ ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ. ಮತ್ತೆ ಅದನ್ನು ಹಾಗೇನೆ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು 2-2.5 ಕಿಲೋಮೀಟರ್ ದೂರದಲ್ಲಿ ಹೋಗಿ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡು ಮತ್ತೆ ಆ ಬಾಡಿ 2.5 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತಗೊಂಡು ಹೋಗಿದೆ. ಅಲ್ಲಿ ಬಾಡಿ ಬಿದ್ದಿದೆ. ಅದಾದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರುತ್ತದೆ. ಈ ಸಂದರ್ಭದಲ್ಲಿ ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ. ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕಲಂ 281, 106(1) BNS ಹಾಗೂ 187 IMV Act ಅಡಿಯಲ್ಲಿ ಒಂದು ಹಿಟ್ ಅಂಡ್ ರನ್ ಪ್ರಕರಣವನ್ನು ದಾಖಲು ಮಾಡಿರ್ತೇವೆ. ಈ ಕೇಸಲ್ಲಿ ಬಹಳ ಚುರುಕಾಗಿ ಮತ್ತೆ ಗಂಭೀರತೆಯನ್ನ ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ತನಿಖೆ ಮಾಡಿರ್ತೀವಿ. ಇದರಲ್ಲಿ DYSP city Yaligar ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಮತ್ತೆ ಇನ್ಸ್ಪೆಕ್ಟರ್ ಗಾಂಧಿ ಚೌಕ್, ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರೂ ಮತ್ತೆ PSIಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತೆ ಗಂಭೀರವಾಗಿ ತನಿಖೆಯನ್ನು ನಡೆಸುತ್ತಾರೆ. ಆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ವಿಚಾರ ಏನಂದ್ರೆ, ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೊಲೆ ಪ್ರಕರಣ ಆಗಿದೆ ಅಂತ ಕಂಡು ಬಂದಿದೆ. ಮತ್ತೆ ಈ ಕೊಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ, ಯಾರ್ಯಾರು ಆಗಿದ್ದಾರೆ, ಅದರಲ್ಲಿ ಕೆಲವರಿಗೆ ಈಗಾಗಲೇ ನಾವು ವಶಕ್ಕೆ ಪಡೆದಿದ್ದೀವಿ. ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು. ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್, ಇವನಿಗೆ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ. ತುಳಸಿರಾಮ್ ಇವನಿಗೆ ಮತ್ತು ರವಿಗೆ 4-5 ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ. ಅದರಲ್ಲಿ ರವಿ ಮತ್ತೆ ಅವ್ರಿಗೆ ಯಾರು ಜೊತೆಲಿರುವವರು ತುಳಸಿರಾಮ್ಗೆ ಮತ್ತೆ ಸ್ವಲ್ಪ ಅಪಮಾನ ಅವಮಾನ ಮಾಡಿರ್ತಾರೆ, ಹೊಡೆದಿರ್ತಾರೆ. ಅದನ್ನು ಮನಸ್ಸಿನಲ್ಲಿ ಇಟ್ಟು ವೈಮನಸ್ಸು ಬೆಳೆದಿರುತ್ತದೆ. ಮತ್ತೆ ಆವಾಗ ಆವಾಗ ಈ ಪದೇ ಪದೇ ಆವಾಗ 4-5 ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೀತಿರ್ತದೆ. ಸುಮಾರು 20 ದಿನಗಳ ಹಿಂದೆ ರವಿ ಮೇಲಿನಕೇರಿ ಮತ್ತೆ ಅವನ ಸಹೋದರರ ಜೊತೆ ಸೇರಿ ಅಲೆಕ್ಸ್ ಗೊಲ್ಲರ್ ಅನ್ನೋನಿಗೆ ಕಿಡ್ನಾಪ್ ಮಾಡಿರ್ತಾನೆ ಮತ್ತೆ ಹೆದರಿಕೆ ಹಾಕಿರ್ತಾರೆ, ನಿನ್ನನ್ನು ಮತ್ತೆ ತುಳಸಿರಾಮನ್ನು ಬಿಡುವುದಿಲ್ಲ. ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ. ಇದೆಲ್ಲ ವಿಚಾರ ಆಗಿ ಒಟ್ಟಿಗೆ ಸೇರಿ ಫೈನಲಿ ಇವರು ಒಂದು ಸಂಚು ರೂಪಿಸಿರ್ತಾರೆ, ಒಂದು ಪ್ಲಾನ್ ಮಾಡಿರ್ತಾರೆ. ಇದರ ಬಗ್ಗೆ ಇನ್ನು ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ. ಆ ದಿವಸ ನಡೆದ ಘಟನಾವಳಿ ಏನಂದ್ರೆ, ತುಳಸಿರಾಮ್ ಅವನು ಇದನ್ನು ಪ್ಲಾನ್ ಮಾಡಿರ್ತಾನೆ. ಮತ್ತೆ ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್, ಸದ್ದಾಮ್ ಮತ್ತೆ ಷಣ್ಮುಖ್, ಈ ಮೂರು ಜನ ಬಂದಿರ್ತಾರೆ. ಮತ್ತೆ ಇಬ್ರು ಜನ ವಾಚರ್ ಸಹ ಇದ್ದಾರೆ. ಅದರಲ್ಲಿ ಪ್ರಕಾಶ್ ಇನ್ನು ಅನ್ನುವ ಬೈಕ್ ಮೇಲೆ ವಾಚಿಂಗ್ ಮಾಡ್ತಾ ಇದ್ದಾನೆ. ಒಂದು ಫುಲ್ ಡೇ ಬೆಳಗ್ಗಿಂದ ಮಧ್ಯಾಹ್ನದ ಬೆಳಗ್ಗಿಂದ ಸಂಜೆ ತನಕ ಏನು ಮೂವ್ಮೆಂಟ್ ಏನಿದೆ, ವಕೀಲರ ಮೂವ್ಮೆಂಟ್ ಅನ್ನು ನೋಡ್ಕೊಂಡು ಕೂತಿದ್ದಾನೆ.
ಲಾಲು.
ಮತ್ತೆ ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚರ್ ಅಂತ ಕೆಲಸ ಮಾಡಿದ್ದಾನೆ. ಮತ್ತೆ ಇವರು ಕೋರ್ಟಿಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸ್ ಆಗಿ ಇನೋವಾ ಗಾಡಿ ಹಿಂದೆಲ್ಲ ಬಂದಿರುತ್ತದೆ. ಮತ್ತೆ ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸ್ಕೊಂಡಿರ್ತಾರೆ. ಈ ರೀತಿ ಆದದ್ದ ಘಟನಾವಳಿ. ಮತ್ತೆ ಇದರಲ್ಲಿ ಒಟ್ಟು ಇಲ್ಲಿವರೆಗೂ 5 ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ. ಅವರಿಗೆ ನ್ಯಾಯಾಂಗ ಅರೆಸ್ಟ್ ಆಗಿದೆ, ದಸ್ತಗಿರಿ ಸಹ ಮಾಡಲಾಗಿದೆ.
ಹಿಡಿದು ಬಿಡ್ರಿ, ಹಿಡಿದು ಬಿಡ್ರಿ ಈಗ.
ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ. ಅದರಲ್ಲಿ ತುಳಸಿರಾಮ್ ಹರಿಜನ್, ಪ್ರಕಾಶ್ ಗೊಲ್ಲರ್, ಅಲೆಕ್ಸ್ ಗೊಲ್ಲರ್, ಷಣ್ಮುಖ್ ಮತ್ತೆ ಮುರುಗೇಶ್, ಈ 5 ಜನ ಅರೆಸ್ಟ್ ಆದವರು. ಇನ್ನು ಕೆಲವು ಜನ ಅರೆಸ್ಟ್ ಆಗ್ಲಿಕ್ಕೆ ಬಾಕಿ ಇದ್ದಾರೆ. ಮತ್ತೆ ಸಂಚು ಯಾವ ರೀತಿ ರೂಪಿಸಲಾಗಿದೆ, ಇನ್ನು ಎಷ್ಟು ಜನ ಇದ್ದಾರೆ, ಇನ್ನೂ ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು. ಮತ್ತೆ ಈ ವಿಚಾರದಲ್ಲಿ ಇನೋವಾ ಗಾಡಿಯನ್ನು ಸಹ ನಾವು ಟ್ರೇಸ್ ಮಾಡಿ, ಆ ಗಾಡಿಗೆ ನಂಬರ್ ಪ್ಲೇಟ್ ಯಾವುದು ಇರಲಿಲ್ಲ, ಆ ಗಾಡಿಯನ್ನು ಟ್ರೇಸ್ ಮಾಡಿ ಆ ಗಾಡಿ ಸಹ ವಶಕ್ಕೆ ಪಡೆಯಲಾಗಿದೆ. ಮತ್ತೆ ಬೈಕ್ ಏನು ಯೂಸ್ ಮಾಡಿದ್ದಾರೆ ಆ ಬೈಕನ್ನು ಸಹ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ. ಮತ್ತೆ ಇನ್ನು ಕೆಲವು ಸಾಕ್ಷ್ಯಾಧಾರಗಳನ್ನು ಇನ್ನು ಸಂಗ್ರಹಣೆ ಮಾಡುವುದು ಇನ್ನೂ ಬಾಕಿ ಇದೆ.